ಹಾಂ ಸರ್.
ನಾನು ಪ್ರವೀಣ್ ಕುಮಾರ್ ಅಂತ, ಈ ಕಾಲೇಜ್ ಸ್ಟೂಡೆಂಟ. ನಾನು ಕೂಡ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ನನ್ನ ಬ್ಯಾಚ್ ಬಂದ್ಬಿಟ್ಟು. ಸೊ ಇದೇ ಕಾಲೇಜಲ್ಲಿ ಓದಿದ್ದೀನಿ ಎಮ್ ಬಿ ಎ ಇನ್ ಫೈನಾನ್ಸಲ್ಲಿ. ಇವಾಗಲೂ ಕೂಡ ಪ್ಲೇಸ್ಮೆಂಟ್ಗೋಸ್ಕರ ಅಂತ ಬಂದಿದ್ದೆ. ರೀಸೆಂಟಾಗಿ ನಾನು ಜಾಬ್ ಬಿಟ್ಟೆ. ಸೊ ಅದಕ್ಕೋಸ್ಕರ ನಾನು ಹೊಸ ಪ್ಲೇಸ್ಮೆಂಟ್ ಅಂತ ಹೇಳಿದ್ದೆ ಪ್ರೀತಿ ಗೌಡರ್ ಮೇಡಮ್, ಅದಕ್ಕೋಸ್ಕರ ಅಂತ ಬಂದಿದ್ದೆ. ಚೆನ್ನಾಗಿ ಕಂಪ್ನೀಸ್ ಬಂದಿದೆ, ಇನ್ಫೋಸಿಸ್, ಆಕ್ಸೆಂಚರ್, H D F C, Axis, ಇನ್ನೂ ತುಂಬ ಕಂಪ್ನೀಸ್ಗಳಿದೆ. ಉಪಯೋಗ ಕೂಡ ಹಾಗೆ ತೊಗೊಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ ಕೂಡ. ಫೀಡ್ಬ್ಯಾಕ್ ಕೊಡೋದು ಅಂತಂದ್ರೆ, ನಮ್ಮ ಕಾಲೇಜ್ ಬಂದ್ಬಿಟ್ಟು ನಂಬರ್ ಒನ್ ಕಾಲೇಜ್. ಅದ್ರೊಳಗಡೆ ಹೇಳುವಂಥ ಬೇರೆ ಹೇಳುವಂಥದ್ದು ಏನೂ ಇಲ್ಲ.
ಹ್ಞೂ.
ಅದರಲ್ಲೇ ಗೊತ್ತಿದೆ ನಮ್ಗೆ ಏನಂತ. ನಮ್ಮ ಕಾಲೇಜ್ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಇನ್ನು ಕಂಪ್ನೀಸ್ ಅಂತ ಬಂದರೆ ಅದು ಅದರಲ್ಲೂ ಕೂಡ ಏನೋ ಫ್ರೆಶರ್ಸ್ ಅಂತ ತೊಗೊಳ್ತಾ ಇದ್ದಾರೆ. ಫ್ರೆಶರ್ಸ್ ಕೂಡ ಇದು ಫ್ರೆಶರ್ಸ್ಗೆ ಅಂತ ತೊಗೊಳ್ತಾ ಇದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ರೀಸೆಂಟಾಗಿ ಗ್ರಾಜುಯೇಟ್ಸ್ ಆದ, ಪೋಸ್ಟ್ ಗ್ರಾಜುಯೇಟ್ಸ್ ಆದವ್ರಿಗೆ ತುಂಬ ಅನುಕೂಲ ಇದೆ. ಆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ಗೆ ಇನ್ನೊಂದು ಸ್ವಲ್ಪ ಕರೆಸಿದ್ರೆ ಚೆನ್ನಾಗಿರ್ತಿತ್ತು ಬೇರೆ ಕಂಪ್ನೀಸ್ಗಳ ಅಂತ ಅನ್ನೋದೊಂದೇ ಇದೆ. ಅದನ್ನ ಬಿಟ್ಟರೆ ಹೇಳ್ರಿ.
ಎಷ್ಟು ಕಂಪ್ನಿಗೆ ತಾವು ಎಂಟ್ರಿ ಕೊಟ್ರಿ? ಎಷ್ಟು ಕಂಪ್ನಿಗೆ ತಾವು ಎಂಟ್ರಿ ಕೊಟ್ರಿ?
ನಾನು ಕೊಟ್ಟಿರೋ ಒಂದು ನಾಲ್ಕೈದು ಕಂಪ್ನಿ ಕೊಟ್ಟಿದ್ದೇನೆ. ಇನ್ಫೋಸಿಸ್, ಆಕ್ಸೆಂಚರ್ ಅದೆಲ್ಲ ರಿಸ್ಯೂಮೆ ತೊಗೊಂಡಿದ್ದಾರೆ. ಬಟ್ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಸ್. ಓಕೆ.
ನೋಡೋಣ, ರೀಚ್ ಔಟ್ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಆಗತ್ತಂತ ನಾನು ಅನ್ಕೊಂಡಿದ್ದೇನೆ. ನೋಡೋಣ ಏನಾಗುತ್ತೆ ಅಂತ.
ಈಗ ಉದ್ಯೋಗ ಮೇಳ ಸದುಪಯೋಗ ಆಗುತ್ತೆ ವಿದ್ಯಾರ್ಥಿಗಳಿಗೆ?
ಆಗತ್ತೆ, ಡೆಫಿನೆಟ್ಲಿ ಆಗತ್ತೆ. ಯಾಕಂತಂದ್ರೆ ಇದುವರೆಗೂ ನಂದು ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು ಬೆಂಗಳೂರಲ್ಲಿ ಕರೆನೆಟ್ consultancies.
ಓಕೆ. Okay.
Because of the some pandemic issues ನಾನು ಲೆಫ್ಟ್ ಲೆಫ್ಟ್ ಆದ ಆ ಕಂಪ್ನಿಯಿಂದ. ನಮ್ಮ ಫ್ರೆಂಡ್ಸ್ ಅದೆಲ್ಲ ಕೂಡ ಬೇರೆ ಬೇರೆ ಪೋಸ್ಟ್ಗಳು ಇದ್ದಾರೆ. ಬಟ್ ಕ್ಯಾಂಪಸ್ ಸೆಲೆಕ್ಷನ್ ಎಲ್ಲ ಆಗಿದ್ದು ಕೂಡ ಅವ್ರದ್ದು ಕೂಡ. ಇವಾಗ ಬೇರೆ ಕಡೆ ಇರ್ಬೋದು, ಬಟ್ ಕ್ಯಾಂಪಸ್ ಸೆಲೆಕ್ಷನ್ ಇದೆಲ್ಲ ಚೆನ್ನಾಗಿದೆ, ಪ್ಲೇಸ್ಮೆಂಟ್ ಅದೆಲ್ಲ.
ಕಾಲೇಜಿನ ಸಂಸ್ಥೆ ವತಿಯಿಂದ ಎಲ್ಲ ಕಂಪನಿಗಳು ಒಂದೇ ಕಡೆ ಹಾಕಿದ್ದಾರೆ.
ಹಾಂ.
ಇದಕ್ಕೆ ತಾವೇನು ಹೇಳ್ತೀರಾ?
ಹ್ಞೂ. ಎಲ್ಲ ಕಂಪ್ನಿ ಒಂದು ಇನ್ನೂ ಚಲೋ ಅಲ್ರಿ ಸ್ಟೂಡೆಂಟ್ಸ್ಗಳಿಗೆ. ಯಾಕಪ್ಪ ಅಂತಂದ್ರೆ ಬಂದವ್ರಿಗೆ ಈಸಿ ಆಕೈತಿ ಫೈಂಡ್ ಔಟ್ ಮಾಡ್ಲಿಕ್ಕೆ, ಯಾವ ಕಂಪ್ನಿದು ಏನೇನು ಡೆಸಿಗ್ನೇಷನ್ಸ್ ಅದಾವು, ಏನೇನು ಪೋಸ್ಟರ್ಸ್ ಅದಾವ, ಅದ್ರ ಬಗ್ಗೆ ನಾವು ಯಾವ ಥರ ರೆಡಿ ಆಗ್ಬೇಕು ಅನ್ನೋದು ಅವ್ರಿಗೂ ಕೂಡ ಅವೇರ್ನೆಸ್ ಇರುತ್ತೆ. ಯಾಕಂದ್ರೆ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ ಎಂತ ಎಂತೆಂಥ ಕಂಪ್ನಿ ಬಂದಿರ್ತಾವ ಅಂತಂದು. ಅವ್ರಿಗೆ ಅರಿವು ಮೂಡಿಸುತ್ತಿದೆ ಕಾಲೇಜಿಂದ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ.
ನಿಮ್ಮದು ಊರು ಸರ್? ನಿಮ್ಮದು ಊರು?
ಇದೆ ಹುಬ್ಳಿ ರೀ, ಹುಬ್ಳಿ ಲೋಕಲ್.